ಅವ್ರ ಕಾದಂಬರಿಗಳಿಗೆ ಎಷ್ಟು ಡಿಮ್ಯಾಂಡ್ ಇತ್ತು ಅಂತಂದರೆ ಅವ್ರು ಹೇಳ್ತಾ ಇದ್ರು, ನಾನು ಬರೆದಿದ್ದು ಪೆನ್ನಿನ ಶಾಯಿ ಆರೋಕ್ಕೆ ಮುಂಚೆನೇ ನಮ್ಮ ಪ್ರಕಾಶಕರು ಅದನ್ನು ಪ್ರಿಂಟ್ ಮಾಡ್ತಾರೆ ಅಂತ ಹೇಳಿ. ಯಾಕಂದರೆ ಓದುಗರಿಂದಲೂ ಆ ಮಟ್ಟದ ಬೇಡಿಕೆ ಇತ್ತಲ್ಲ.
ಸೊ ಇವಾಗ ನಿಮ್ಮ ಮೇಲೆ ಜವಾಬ್ದಾರಿ ಒಂದಕ್ಕೆ ಹತ್ತರಷ್ಟು, ತಂದೆನೂ ನೀವೇ ತಾಯಿನೂ ನೀವೇ.
ಹೌದು ಹೌದು, ಹಾಂ ನಿಜ ನಿಜ, ಹೌದು.
ಇವಾಗ ಶ್ರೀ ಶ್ರೀನಿಧಿ ಅವರಿಗೆ
ನನಗೆ ಭಾಳ ಹೆಮ್ಮೆ ಆಗುತ್ತೆ ನಾನು ಅವ್ರ ಮೊಮ್ಮಗನಾಗಿ ಹುಟ್ಟಿದ್ದಕ್ಕೆ.
ಕ್ವಾಲಿಟಿ ಟೈಮ್, ನಾವಿಬ್ಬರು ಜಾಸ್ತಿ ಕ್ವಾಂಟಿಟಿ ಟೈಮ್ ಸ್ಪೆಂಡ್ ಮಾಡೋಕ್ಕಾಗದೇ ಇದ್ರೂ ಕ್ವಾಲಿಟಿ ಟೈಮ್ ಸ್ಪೆಂಡ್ ಮಾಡ್ತೀವಿ.
ನೂರೊಂದು ನೂರೊಂದು ನೆನಪು.
ಗಿರೀಶ್ ಅವ್ರ ಬಗ್ಗೆ ಕೂಡ ಒಂದು ಟ್ರಾಜಿಡಿ ಕೇಳ್ಪಟ್ಟೆ.
ಹೌದು ನಿಜ. ಹಾಂ,
ಅವ್ರು ಯಾವಾಗ ಇದಾಗಿದ್ದು?
ಅದು ಏನು ದುರಂತ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಅವರಿಗೂ.
ಎರಡೇ ವರ್ಷ.
ಹೌದು ಹೌದು, ಹಾಂ, ಅವ್ರಿಗೂ ಸಹಿತ ಕ್ಯಾನ್ಸರೇ ಆಗಿತ್ತು. ಅರ್ಲಿ ಸ್ಟೇಜ್ನಲ್ಲಿ ಗೊತ್ತಾಯಿತು. ಒಂದೂವರೆ ವರ್ಷ ಟ್ರೀಟ್ಮೆಂಟ್ ನಡೀತು ಬಾಂಬೆ ಟಾಟಾ ಮೆಮೋರಿಯಲ್ ಹಾಸ್ಪಿಟಲ್ನಲ್ಲಿ. ಸುದೀರ್ಘ ಟ್ರೀಟ್ಮೆಂಟ್ ಆದ್ರೂ ಅದು ಏನು ಪ್ರಯೋಜನ ಆಗಲಿಲ್ಲ. ಅದು ರೇಡಿಯೇಷನ್ನು, ಕೀಮೋಥೆರಪಿ ಅವೆಲ್ಲ ಭಾಳ ಭಾಳ ಟಾರ್ಚರ್. ಅದು ಒಬ್ಬ ಮನುಷ್ಯನ ಒಂಥರ ಅಲ್ಲಾಡಿಸ್ಬಿಡುವಂಥ ಟ್ರೀಟ್ಮೆಂಟ್ ಅದು. ಆದರೂ ಫಲಿತಾಂಶ ಏನೂ ಸಿಗಲಿಲ್ಲ ನಮಗೆ.
ಸೊ ಇವಾಗ ನಿಮ್ಮ ಮೇಲೆ ಜವಾಬ್ದಾರಿ ಒಂದಕ್ಕೆ ಹತ್ತರಷ್ಟು, ತಂದೆನೂ ನೀವೇ ತಾಯಿನೂ ನೀವೇ.
ಹೌದು ಹೌದು, ಹಾಂ ನಿಜ ನಿಜ, ಹೌದು ಹೌದು.
ಇವಾಗ ಶ್ರೀ ಶ್ರೀನಿಧಿ ಅವರಿಗೆ. ಸೊ ಈ ಜವಾಬ್ದಾರಿ ಎಷ್ಟು ಚಾಲೆಂಜಿಂಗ್ ಆಗಿದೆ ಅಮ್ಮ ನಿಮಗೆ?
ಹ್ಞೂ ಚಾಲೆಂಜಿಂಗು ಅನ್ಸೋಕಿನ್ನ ನನ್ನ ಮಗನೇ ನನಗೆ ದೊಡ್ಡ ಆಧಾರ. ಅವನು ಎಲ್ಲ ರೀತಿಯಿಂದಲೂ ಭಾಳ ಮೆಚೂರ್ಡಾಗಿ, ಬಹುಶಃ ನಮ್ಮ ತಂದೆ ಕೈಯಲ್ಲಿ ಬೆಳೆದಿದ್ದಕ್ಕೋ ಏನೋ, ನನಗೇ ಎಲ್ಲ ರೀತಿಯಲ್ಲಿ ಅಡ್ವೈಸ್ ಕೊಡೋ ಹಂಗಿದ್ದಾನೆ. ಯಾವತ್ತೂ ನನಗೆ ಅವನು ಜವಾಬ್ದಾರಿ ಅಂತ ಅನಿಸೇ ಇಲ್ಲ. ಅವನು ನನಗೆ ಒಂದು ಅಸೆಟ್, ನನ್ನ ಆಸ್ತಿ ಅವನು. ನಾನು ಬದುಕಿದ್ದೀನಿ ಅಂದರೆ ಅವನಿಗೋಸ್ಕರ ಬದುಕಿದ್ದೀನಿ, ಅವನಿಂದಾಗಿ ಬದುಕಿದ್ದೀನಿ.
ಸೂಪರ್. ಅಂದರೆ ಅಭ್ಯಂತರ ಇಲ್ಲ ಅಂತಂದರೆ ಅಥವಾ ಅವ್ರಿಗೆ ಇದ್ದರೆ ನಿಮ್ಮ ಮಗನೊಂದೆರಡು ಮಾತು ಮಾತಾಡಿಸ್ಬೋದಾ ನಾನು?
ಹಾಂ ಖಂಡಿತ ಬರ್ರಿ.
ಬನ್ನಿ ಸರ್. ಸ್ನೇಹಿತರೆ, ಈಗ ನಮ್ಮ ಜೊತೆಗಿದ್ದಾರೆ ನಮ್ಮ ಹೆಚ್ ಜಿ ರಾಧಾದೇವಿ ಅವರ ವಂಶದ ಕುಡಿ, ಅವರೇ ಪ್ರೀತಿಯಿಂದ ಇಟ್ಟಂಥ ಹೆಸರು, ಅದ್ಭುತವಾದ ಹೆಸರು ಶ್ರೀನಿಧಿಯವರು. ನಮಸ್ಕಾರ ಶ್ರೀನಿಧಿಯವರೇ, ಹೇಗಿದ್ದೀರಾ ಶ್ರೀನಿಧಿಯವರೇ?
ಹಾಂ ನಮಸ್ಕಾರ. ಹಾಂ ಚೆನ್ನಾಗಿ.
ಸೂಪರ್, ತುಂಬ ಖುಷಿ ಆಯಿತು. ತಾಯಿಯವರು ತುಂಬ ಹೆಮ್ಮೆ ನಿಮ್ಮ ಬಗ್ಗೆ.
ಹಾಂ
ನಿಮ್ಮ ಬಗ್ಗೆ ಮಾತಾಡ್ತಾ ಇರಬೇಕಾದ್ರೆ ತುಂಬ ಖುಷಿ ಅನ್ನಿಸ್ತು ನನಗೂ ನಿಮ್ಮ ಬಗ್ಗೆ. ಅಂದರೆ ಆ ಒಂದು ಚಿಕ್ಕ ವಯಸ್ಸಿನಲ್ಲೇ ನಿಮ್ಮ ಒಂದು ಮೆಚೂರಿಟಿ ಅಥವಾ ನಿಮ್ಮ ಜೀವನದಲ್ಲಿ ನಡೆದ ಕೆಲವು ಘಟನೆಗಳನ್ನ ನೀವು ಆ ಸಣ್ಣ ವಯಸ್ಸಿನಲ್ಲಿ ನಿಭಾಯಿಸಿದ ರೀತಿ ಇದೆಯಲ್ಲ, ಹ್ಯಾಟ್ಸ್ ಆಫ್ ಸರ್ ನಿಮಗೆ. ಒಳ್ಳೇದಾಗಲಿ, ತುಂಬ ಒಳ್ಳೇದಾಗಲಿ ನಿಮಗೆ. ಏನು ಜ್ಞಾಪಕ ಇದೆ ಅಜ್ಜಿ ಬಗ್ಗೆ? ಏನು ಜ್ಞಾಪಕ ಇದೆ ನಿಮಗೆ?
ಅದೇ ನಾನು ಅದೇ ಬಾ ಒಂದೂವರೆ ವರ್ಷ ಇದ್ದಾಗೆ ಅವ್ರು ತೀರೋದ್ರು. ಅದು ಅದಕ್ಕೆ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡೋಕ್ಕಾಗಲಿಲ್ಲ ಅವ್ರ ಜೊತೆಗೆ. ಅದೇ ನನಗೆ ಭಾಳ ಇದು ಇರೋದು.
ಈಗ ಅಂದರೆ ಇವಾಗ ಸೋಷಿಯಲ್ ಮೀಡಿಯಾ ಇದೆ, ಸಾಕಷ್ಟು ಇನ್ ಗೂಗಲ್ ಇದೆ, ಅಜ್ಜಿಯವ್ರ ಬಗ್ಗೆ ತುಂಬ ವಿಷಯಗಳನ್ನ ತಿಳ್ಕೊಬೋದು ನೀವು. ನಿಮ್ಮ ಅಜ್ಜಿಯವರ ಈ ಒಂದು ಕೆಲಸಗಳು, ಸಾಧನೆಗಳ ಬಗ್ಗೆ ಇವಾಗ ನಿಮ್ಗೆ ಗೊತ್ತಾದಾಗ ಏನು ಅನಿಸುತ್ತೆ?
ನನಗೆ ಭಾಳ ಹೆಮ್ಮೆ ಆಗುತ್ತೆ ನಾನು ಅವ್ರ ಮೊಮ್ಮಗನಾಗಿ ಹುಟ್ಟಿದ್ದಕ್ಕೆ, ಸಾಧನೆ ಇದು.
ಆ್ಯಂಡ್ ತಾತ ನಿಮ್ಮನ್ನು ಬೆಳೆಸಿದ್ದು ಅಂತ ಕೇಳಿದೆ. ಸೊ ತಾತನ ಬಗ್ಗೆ, ತಾತನ ಜ್ಞಾಪಕ ಜಾಸ್ತಿ ಇರಬೇಕು.
ಅದು ಭಾಳ ದೊಡ್ಡ ಶಾಕ್ ಆಯ್ತು ನನಗೆಲ್ಲ ಅವತ್ತು ಅವ್ರು ತೀರೋದ್ರು ಅಂದಿದ್ದಕ್ಕೆ. ಅವತ್ತು ಒಂದು ರಾತ್ರಿ ನಿದ್ದೆನೇ ಬಂದಿಲ್ಲ ನನಗೆ. ಈ ರೀತಿ ಆಗೋಯ್ತಲ್ಲ ಇದ್ದಕ್ಕಿದ್ದಂಗೆ. ಗಟ್ಟುಮುಟ್ಟಾಗಿ ಚೆನ್ನಾಗೇ ಇದ್ರು ಮನೇಲಿ ಅವರು, ಇದೇ ರೀತಿ ಹೋದ್ರಲ್ಲ ಅಂತೇಳಿ ಭಾಳ ಇದಾಗಿತ್ತು, ನಂಬಿಕೆನೇ ಬರೋಕ್ಕಾಗಿತ್ತು.
ಏನು ತಾತ ತಾತ ಅಂದ ತಕ್ಷಣ ನಿಮ್ಗೆ ಏನು ಜ್ಞಾಪಕ ಬರುತ್ತೆ ಮೊದಲು? ಅಂದರೆ ಅಮ್ಮ ಕೆಲ್ಸಕ್ಕೆ ಹೋಗೋರು, ನೀವು ತಾತ ಮೊಮ್ಮಗ ಮನೇಲಿ ಇದ್ದಿದ್ದ ಸಮಯ, ಏ ಎನಿ ಮೆಮೊರೀಸ್ ಶ್ರೀನಿಧಿ ಅವರೇ?
ಮೆಮೊರೀಸ್ ಅಂದರೆ ಚೆಸ್ ಆಡ್ತಿದ್ವಿ ನಾವಿಬ್ಬರು, ಅದೇ ಒಂದು ಮೆಮೊರಿ ಇದ್ದಿದ್ದು ನಮ್ದು.
ನೈಸ್. ಓಕೆ,
ಚೆಸ್, ಕ್ಯಾರಮ್ಮು, ಅದೇ ಗ್ರೇಟೆಸ್ಟ್ ಮೆಮೊರಿ ಇಬ್ಬರ ನಡುವೆ ಇದ್ದಿದ್ದು.
ಪಿಕ್ಚರ್ಗೆಲ್ಲ ಹೋಗ್ತಿದ್ರಾ?
ಹಾಂ, ಹೋಗಿದ್ವಿ.
ಓಕೆ, ಪ ತಾತಂಗೆ ಇಂಟ್ರೆಸ್ಟ್ ಇತ್ತಾ ಪಿಕ್ಚರ್ಗಳೆಲ್ಲ?
ಹ್ಞೂ, ತಾತಂಗೆ ತಾತಂಗೆ ಭಾಳ ಇಂಟ್ರೆಸ್ಟ್ ಇತ್ತು ಅದು. ಇಲ್ಲಿ ಟಿ ವಿಲೇ ನೋಡ್ತಿದ್ವಿ ನಾವು ಭಾಳ ಸರಿ.
ಹಾಂ ಹಾಂ
ಅದು ಈ ಫಿಲಿಮ್ ಚೆನ್ನಾಗಿದೆ ನೋಡೋಣ ಹಂಗೆ ಹಿಂಗೆ ಅಂತ ಹೇಳ್ತಿದ್ರು ಅದು.
ಓಕೆ, ಅಪ್ಪ ಅಪ್ಪನ ಬಗ್ಗೆ ಏನು ಹೇಳ್ತೀರಾ?
ಅಪ್ಪನ ಬಗ್ಗೆ ನಮ್ಗೆ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡೋಕ್ಕಾಗಲಿಲ್ಲ ಅವ್ರ ಜೊತೆಗೆ, ಯಾಕಂದ್ರೆ ನಾವು ಹುಟ್ಟಿದಾಗಿಂದ ಇದೇ ಮನೇಲಿ ಬೆಳೆದಿದ್ದು ಅದು. ತಾತನ ಜೊತೆಗೆ ನಾನು ಜಾಸ್ತಿ ಟೈಮ್ ಸ್ಪೆಂಡ್ ಮಾಡಿದ್ದು.
ನಿಮಗೆ ಇಬ್ಬರು ಹೀರೋಗಳು, ತಾತ ಆ್ಯಂಡ್ ಅಪ್ಪ, ಇಬ್ಬರು ಹೀರೋಗಳು ನಿಮಗೆ. ಜನರಲಿ ಎಲ್ಲ ಮಕ್ಳುಗಳಿಗೂ ತಂದೆ ಮೊದಲನೇ ಹೀರೋ ಅಂತಾರೆ, ಆದರೆ ನಿಮಗೆ ಮೊದಲನೇ ಹೀರೋ ಇಬ್ರು, ತಾತ ಆ್ಯಂಡ್ ತಂದೆ. ವೆರಿ ನೈಸ್. ಶ್ರೀನಿಧಿ ಅವರೇ, ಏನು ಮಾಡ್ಕೊಂಡಿದ್ದೀರಾ ನೀವೇನು ಮಾಡ್ಕೊಂಡಿದ್ದೀರಾ?
ನಾವು ಈಗ ಫ ಸೆಕೆಂಡ್ ಸೆಮ್ಮು ಓದ್ತಿದ್ದೀನಿ, S M V C E college engineering.
ಏನು ಕಾಂಬಿನೇಷನ್ನು, ಏನು ಬ್ರ್ಯಾಂಚ್?
ಅದು C S C computer science engineering ಬ್ರಾಂಚಲ್ಲಿ ನಾನು ಓದ್ತಿದ್ದೀನಿ.
ಓಕೆ, ನಿಮ್ಗೇನಾದ್ರು ಬರವಣಿಗೆ ಅಭ್ಯಾಸಗಳಿದೆಯಾ?
ಬರವಣಿಗೆಯನ್ನು ಶುರು ಮಾಡಿಲ್ಲ, ನಮ್ಮ ಅಜ್ಜಿ ಆಶೀರ್ವಾದ ಇದ್ದರೂ ಫ್ಯೂಚರ್ನಲ್ಲಿ ಖಂಡಿತ ಮಾಡ್ತೀನಿ.
ಓಕೆ, ಏನು ನಿಮ್ಮ ಏಮ್ ಏನು, ಏನು ಆಗಬೇಕು ಅಂತ ಆಸೆ ನಿಮ್ಮದು?
ನನಗೊಬ್ಬ ಸಾಫ್ಟ್ವೇರ್ ಡೆವಲಪರ್ ಆಗಬೇಕಮ್ಮ ಏಮಿದೆ ಅದು. ಅದಕ್ಕೆ ಸಿ ಎಸ್ ಸಿ ಬ್ರಾಂಚೇ ಚೂಸ್ ಮಾಡಿ ಇಂಜಿನಿಯರಿಂಗಿಗೆ ಬಂದೆ ಇಲ್ಲಿ ಕಾಲೇಜಲ್ಲಿ.
ನಿಮ್ಮ ತಾಯಿ ತುಂಬ ಒಂದು ಆದರ್ಶ ವ್ಯಕ್ತಿ. ಅಂದರೆ ಭಾಳ ಸಣ್ಣ ವಯಸ್ಸಿನಲ್ಲೇ ತುಂಬ ಹಲವಾರು ರೀತಿಯ ಜವಾಬ್ದಾರಿಗಳನ್ನ ತಗೊಂಡು ಹಲವಾರು ರೀತಿಯ ಸವಾಲುಗಳನ್ನ ಎದುರಿಸ್ಕೊಂಡು ಬಂದಂಥ ಹೆಣ್ಮಗಳು. ಅಮ್ಮನ ಬಗ್ಗೆ ಏನು ಹೇಳ್ತೀರಾ?
ಅದು ಅವ್ರ ಬಗ್ಗೆ ಭಾಳ ಹೆಮ್ಮೆ ಇದೆ ಅದು. ಅವರೇ ನಮ್ಗೆ ಧೈರ್ಯ ಕೊಟ್ಟು ಬೆಳೆಸಿದ್ದು, ಅವ್ರಾಗ್ಬೋದು ನಮ್ಮ ತಾತ ಆಗ್ಬೋದು. ಅದಕ್ಕೆ ಈ ರೀತಿ ಮೆಚುರಿಟಿ ಅವು ಇವೆಲ್ಲ ಬಂತು ನಂಗೆ ಸಣ್ಣ ಏಜ್ನಲ್ಲಿ.
Very nice. ಹೇಗಿರುತ್ತೆ ಅಮ್ಮ ಮಗನ ಜೀವನ ಹೇಗಿರುತ್ತಮ್ಮ? ಏನು ಏನು ನಿಮ್ಮ ದಿನಚರಿ ಹೇಗಿರುತ್ತೆ ಇವಾಗ?
ಹ್ಞೂ, ಅಂದರೆ ಸಾಧಾರಣ ನಾವಿಬ್ಬರು ಬ್ಯುಸಿ ಇರ್ತೀವಿ. ಬೆಳಗ್ಗೆ ಇಬ್ರಿಗೂ ಹೋಗೋ ಅವಸರ ಇದು. ಸಂಡೇಗಳು ಹಾಲಿಡೇಗಳು ಬಂದಾಗ ಅಲ್ಲಿ ಇಲ್ಲಿ ಪ್ರವಾಸ ಹೋಗ್ತಿರ್ತೀವಿ. ಕ್ವಾಲಿಟಿ ಟೈಮ್ ನಾವಿಬ್ಬರು ಜಾಸ್ತಿ ಕ್ವಾಂಟಿಟಿ ಟೈಮ್ ಸ್ಪೆಂಡ್ ಮಾಡೋಕ್ಕಾಗದೇ ಇದ್ರೂ ಕ್ವಾಲಿಟಿ ಟೈಮ್ ಸ್ಪೆಂಡ್ ಮಾಡ್ತೀವಿ. ಹಾಲಿಡೇ ಇದ್ದಾಗ ಇಲ್ಲಿ ಹೈದ್ರಾಬಾದಿಗೆ ರಿಲ್ಯಾಕ್ಸ್ ಮಾಡ್ಲಿಕ್ಕೆ ಹೋಗ್ತಾ ಇರ್ತೀವಿ. ಅಲ್ಲೆಲ್ಲ ಒಟ್ಟಿಗೆ ಅಡ್ಡಾಡ್ತೀವಿ. ಆವಾಗವಾಗ ಮಂತ್ರಾಲಯ ಮಂತ್ರಾಲಯ ಒಂದು ದಿನದಲ್ಲಿ ಹೋಗಿ ಬರ್ಬೋದು ನಾವು. ಮೊನ್ನೆ ಬೇಲೂರು ಹಳೆಬೀಡು ನೋಡಲಿಕ್ಕೆ, ಮೈಸೂರು, ಈ ಥರ ಪ್ರವಾಸಗಳು ಅವನಿಗೂ ಇಷ್ಟ, ನನಗೂ ಇಷ್ಟ. ಇಬ್ಬರು ಒಟ್ಟಿಗೆ ಅಡ್ಡಾಡ್ತಾ ಇರ್ತೀವಿ. ಆಮೇಲೆ ಯಾವುದೇ ವಿಷಯ ಇರಲಿ, ಇಬ್ಬರು ಮನೆ ವಿಷಯ ಆಗಿರ್ಬೋದು ಅಥವಾ ಹೊರಗಿಂದು ಬೇರೆ ಇನ್ನೇನೋ ಪ್ರಪಂಚದ ವಿದ್ಯಮಾನಗಳು ಇರ್ಬೋದು, ಜನರಲ್ ನಾಲೆಜ್, ಇಬ್ಬರು ಒಟ್ಟಿಗೆ ಚರ್ಚೆ ಮಾಡ್ತೀವಿ. ಭಾಳ ಒಳ್ಳೆ ಇಂಟೆಲೆಕ್ಚುವಲ್ ಫ್ರೆಂಡ್ ಥರನೇ ಇದ್ದಾನೆ. ಹಾಂ ಹ್ಞೂ.
ಫ್ಯಾಂಟಾಸ್ಟಿಕ್. ನೀವೇನು ಕನಸು ಆಸೆ ಇಟ್ಕೊಂಡಿದ್ದೀರಾ ಮಗನ ಮೇಲೆ?
ಅವನು ಒಬ್ಬ ಒಳ್ಳೆ ನಾಗರಿಕ ಆಗಿ ಬಾಳಲಿ. ಉದ್ಯೋಗ ಸಂಪಾದನೆ ಇವೆಲ್ಲಕ್ಕಿಂತ ಸಮಾಜಕ್ಕೆ ಒಬ್ಬ ಒಳ್ಳೆ ನಾಗರಿಕ ಆಗಿ, ಒಬ್ಬ ಒಳ್ಳೆ ಮಗ ಅಂತೂ ಈಗ ಇದ್ದೇ ಇದ್ದಾನೆ ಅವನು. ಮುಂದೆ ಹೆಂಡತಿಗೆ ಒಳ್ಳೆ ಗಂಡ ಆಗಿ, ಮಕ್ಕಳಿಗೆ ಒಳ್ಳೆ ತಂದೆ ಆಗಿ, ಸಮಾಜಕ್ಕೆ ಒಳ್ಳೆ ನಾಗರಿಕ ಆಗಿ ಬಾಳಲಿ. ಹಾಂ.
ಹ್ಞೂ
ಎಲ್ಲದರ ಜೊತೆಗೆ ನಿಮ್ಮ ಹೆಗಲ ಮೇಲೆ ಒಂದು ಒಂದು ದೊಡ್ಡ ಜವಾಬ್ದಾರಿ ಇದೆ.
ಹ್ಞೂ
ಅಂದರೆ ರಾಧಾದೇವಿಯವರ ಕುಟುಂಬದ ಕುಡಿ ಅನ್ನೋದೊಂದಿದೆ.
ಹೌದು.
ಸೊ ಯಾವತ್ತು ಆ ನಿಮ್ಮನ್ನು ನೋಡಿದ್ರೆ ಗೊತ್ತಾಗುತ್ತೆ ಶ್ರೀನಿಧಿಯವರೇ, ಆ ಹೆಸರನ್ನ ನೀವು ಇನ್ನೂ ಹೆಚ್ಚು ಉಳಿಸಿ ಬೆಳೆಸ್ತೀರಾ ಅಂತ.
ಹ್ಞೂ
ಅದಾಗುವಾಗಲಿ ನಿಮ್ಗೆ ದೇವರು, ನಿಮ್ಮ ತಂದೆಯವರು, ನಿಮ್ಮ ತಾತ, ನಿಮ್ಮ ಅಜ್ಜಿ ಎಲ್ಲ ಶಕ್ತಿ ಕೊಡಲಿ ಅಂತ ನಾನು ಕೇಳ್ಕೊತೀನಿ ಮನಸಾರೆ. ಒಳ್ಳೇದಾಗಲಿ ನಿಮಗೆ, ನಿಮ್ಮ ಎಲ್ಲ ಫ್ಯೂಚರ್ಗೆ ಒಳ್ಳೇದಾಗಲಿ.
ಹ್ಞೂ
ಮ ನಿಮ್ಮ ತಾಯಿಯವ್ರನ್ನ ಇವತ್ತಿಗೂ ಇಷ್ಟಪಡೋ ಆ ಒಂದು ಅಂದರೆ ನಾನು ಆಗಲೇ ಹೇಳಿದೆ, ನಾನೊಂದು ಫ್ಲ್ಯಾಶ್ ಬ್ಯಾಕ್ ಇದೆ ನಂದು ಅಂತ.
ಹಾಂ ಹೌದು.
ನಾನು ಸಣ್ಣವನಿದ್ದೆಮ್ಮ, ಫ್ರ್ಯಾಂಕ್ಲಿ ಸ್ಪೀಕಿಂಗ್ ನಾನು ಯಾವ ಪುಸ್ತಕನೂ ಓದಿಲ್ಲ, ಸುಳ್ಳು ಹೇಳಬಾರ್ದು.
ಹ್ಞೂ
ನಾನು ಇಲ್ಲಿ ಕೂತ್ಕೊಂಡು ನಾನು ಓದಿಲ್ಲ, ಯಾಕೆಂದರೆ ನನಗೆ ಅವರು ಆ ಕಾದ ಸುವರ್ಣ ಸೇತುವೆ ಪಿಕ್ಚರ್ ನೋಡಿದ್ದೀನಿ ಆ್ಯಂಡ್ ಅನುರಾಗ ಸಿನಿಮಾ ನೋಡಿದ್ದೀನಿ.
ಹ್ಞೂ ಹೌದು. ಹಾಂ
ನಂದೇನು ಫ್ಲ್ಯಾಶ್ ಬ್ಯಾಕ್ ಅಂದರೆ, ನಾನು ಚಿಕ್ಕ ಹುಡುಗ ಇದ್ದೆ ಸರ್.
ಹ್ಞೂ
ಆವಾಗ ನಮ್ಮ ತಾಯಿ, ನಮ್ಮ ಚಿಕ್ಕಮ್ಮ, ನಮ್ಮ ಚಿಕ್ಕಮ್ಮ ಅವ್ರ ಬಾಣಂತನಕ್ಕೆ ನಮ್ಮ ನಾನು ನಮ್ಮ ಅಜ್ಜಿ ಮನೆಯಲ್ಲೇ ಓದಿದ್ದು, ಮೈಸೂರಿಗೆ ಬಂದಿದ್ದರು.
ಹ್ಞೂ ಹ್ಞೂ ಹ್ಞೂ
ಅವ್ರು ನನಗೆ ಹೇಳಿ ಕಳಿಸ್ತಾ ಇದ್ದಿದ್ದು, ಏಯ್ ಬಾಣಂತನಕ್ಕೆ ಬಂದಿದ್ದಾರಲ್ಲ, ಬೋರ್ ಆಗೋದು ಅವ್ರಿಗೆ, ಜಾಸ್ತಿ ಓಡಾಡೋಂಗಿರಲಿಲ್ಲ, ಮಲ್ಗೋರು.
ಹ್ಞೂ ಹ್ಞೂ ಹ್ಞೂ
ಹೆಚ್ ಜಿ ರಾಧಾದೇವಿ, ಸಾಯಿ ಸುತೆ, ಆಮೇಲೆ ಉಷಾನವ್ರ ಹತ್ರ ನಮ್ದು ಯಾವ್ದು ಬಂದಿದೆ ಕಾದಂಬರಿ ತೊಗೊಂಬಾರೋ, ಲೈಬ್ರರಿಯಿಂದ ನನ್ನ ಕಳಿಸೋರು.
ಹಾಂ
ನಾನು ಹೋಗ್ಬಿಟ್ಟು ಅಲ್ಲಿ ಅಂಗಡಿನಲ್ಲಿ ಕೇಳ್ತಾ ಇದ್ದೆ, ಅಂಕಲ್ ಈ ಹೆಚ್ ವಿ ರಾಧಾದೇವಿ ಅವ್ರದ್ದು ಯಾವುದಾದ್ರು ಪುಸ್ತಕ ಬಂದಿದೆಯಾ, ಸಾಯಿ ಸುತೆ ಅವ್ರದ್ದು ಬಂದಿದೆಯಾ, ಉಷಾನವ್ರ ಹತ್ರ.
ಹ್ಞೂ ಹ್ಞೂ
ಹಾಗಾಗಿ ನಂಗೆ ರಾಧಾದೇವಿ ಅನ್ನೋ ಹೆಸರು ನನ್ನ ಬಾಲ್ಯದಿಂದನೂ ಕೂಡ್ಕೊಂಡು ಬಂದಿದೆ.
ಹೌದು.
ಇವತ್ತು ಅಂಥ ಒಂದು ಧೀಮಂತ ವ್ಯಕ್ತಿಯ ಮನೆಗೆ ನಾನು ಬಂದಿದ್ದೀನಿ, ನನಗೆ ನೀವು ಅವಕಾಶ ಮಾಡಿಕೊಟ್ಟಿದ್ದೀರಾ ತಾಯಿ ಮಗ, ನಾನು ತುಂಬ ಋಣಿಯಾಗಿದ್ದೀನಿ ನಿಮ್ಗೆ, ಯಾಕೆಂದರೆ ಅವರ ಒಂದು ಜೀವನದ ಕಥೆನ ದಾಖಲೆ ಮಾಡ್ತಾ ಇದ್ದೀನಿ ಅಂತ.
ಹಾಂ ಹ್ಞೂ
ನಂತರ ಅಥವಾ ನಮ್ಮ ತಾಯಿ, ನಮ್ಮ ಚಿಕ್ಕಮ್ಮಂತರ ಸಹಸ್ರಾರು ಜನ ರಾಧಮ್ಮನವರ ಅಭಿಮಾನಿಗಳಿಗೆ ನೀವು ಅವ್ರ ಮಗಳಾಗಿ ಏನು ಹೇಳೋಕೆ ಇಷ್ಟಪಡ್ತೀರಾ?
ಹೌದು. ಹ್ಞೂ ಹೌದು. ಇಲ್ಲ, ಅಭಿಮಾನಿಗಳೇ ನಮ್ಮ ತಾಯಿನ ಈ ಇಷ್ಟು ದೊಡ್ಡ ಲೇಖಕಿಯಾಗಿ, ನಂಬರ್ ಒನ್ ಲೇಖಕಿಯಾಗಿ ಬೆಳೆಸಿದ್ದು. ಇವತ್ತಿಗೂ ಅವ್ರು ಇಲ್ಲ, ತೀರ್ಕೊಂಡು ಇಷ್ಟು ವರ್ಷ ಆದರೂ ಸಹಿತ ಅವ್ರ ಅಭಿಮಾನಿಗಳು ಅವ್ರ ಪುಸ್ತಕಗಳನ್ನು ಮತ್ತೆ ಮತ್ತೆ ಕೇಳ್ತಾರೆ. ಹೀಗಾಗಿ ನಿರಂತರವಾಗಿ ರೀಪ್ರಿಂಟ್ ಆಗ್ತಾ ಇದೆ. ನಮ್ಮ ತಾಯಿಯವರು ಇಲ್ಲ ಅಂದರೂ ಸಹಿತ ಹಳೆ ಕಾದಂಬರಿಗಳೇ ಮತ್ತೆ ಮತ್ತೆ ಮುದ್ರಣ ಆಗ್ತಾ ಇದ್ದಾವೆ, ಮರುಮುದ್ರಣ ಆಗ್ತಿದ್ದಾವೆ. ಹೇಮಂತ ಸಾಹಿತ್ಯದವರು ಅವರ ಎಲ್ಲ ಕಾದಂಬರಿಗಳು ಮರುಮುದ್ರಣದ ಜವಾಬ್ದಾರಿ ತಗೊಂಡಿದ್ದಾರೆ. ಅವರಿಗೂ ಬಹಳ ಬಹಳ ಧನ್ಯವಾದಗಳು. ಇವತ್ತಿನ ಪೀಳಿಗೆಯವರಿಗೂ ರಾಧಾದೇವಿ ಅವರ ಕಾದಂಬರಿಗಳನ್ನು ಅವರು ಮನೆ ಮನೆಗೂ ತಲುಪಿಸ್ತಾ ಇದ್ದಾರೆ. ಬಹಳ ಸಂತೋಷ ಆಗ್ತದೆ. ಅವರು ನೂರ ಎಂಬತ್ತು ಕಾದಂಬರಿಗಳ ಪೈಕಿ ನೂರ ನಲವತ್ತು ಕಾದಂಬರಿಗಳು ರೀಪ್ರಿಂಟ್ ಆಗಿದ್ದಾವೆ ಇಲ್ಲಿವರೆಗೂ. ಮುಂದೆ ಸಹಿತ ಅವರ ಎಲ್ಲ ಕಾದಂಬರಿಗಳು ಮರುಮುದ್ರಣ ಮಾಡ್ತೀವಿ, ನಿರಂತರವಾಗಿ ಮಾಡ್ತಾನೆ ಇರ್ತೀವಿ ಅಂತ ಹೇಳಿ ಹೇಮಂತ ಸಾಹಿತ್ಯದವರು ಹೇಳಿದ್ದಾರೆ. ಅವರಿಗೂ ಈ ಕಾರ್ಯಕ್ರಮದ ಮುಖಾಂತರ ಧನ್ಯವಾದ ಅರ್ಪಿಸ್ತೇನೆ.
ಧನ್ಯವಾದಗಳು ಸರ್. ಬೇರೆ ಯಾವುದು ಬರ್ದಿರೋದು ಈ ಕಾದಂಬರಿಗಳು ಇನ್ನೂ ಪ ಪ್ರಕಟ ಆಗದೆ ಇರೋದು, ಮುದ್ರಣ ಆಗದೆ ಇರೋದು ಯಾವುದು ಇಲ್ವಮ್ಮ?
ಇಲ್ಲ, ಯಾವುದೂ ಇಲ್ಲ.
ಇಲ್ಲ ಅಂದರೆ ಅವರು ಬರ್ದೆ ಅವರು ಬರೆದಿಟ್ಟು ಅದು ಪ್ರಕಟ ಆಗೋಕ್ಕೆ ಮುಂಚೆನೇ ಕಾಲವಾಗಿದ್ದು ಆ ಥರದ್ದು ಯಾವುದೂ ಇಲ್ಲ.
ಹಾಂ, ಹೌದು. ಅಂದರೆ ಅವ್ರ ಕಾದಂಬರಿಗಳಿಗೆ ಎಷ್ಟು ಡಿಮ್ಯಾಂಡ್ ಇತ್ತು ಅಂತಂದರೆ ಅವ್ರು ಹೇಳ್ತಾ ಇದ್ರು, ನಾನು ಬರೆದಿದ್ದು ಪೆನ್ನಿನ ಶಾಯಿ ಆರೋಕ್ಕೆ ಮುಂಚೆನೇ ನಮ್ಮ ಪ್ರಕಾಶಕರು ಅದನ್ನು ಪ್ರಿಂಟ್ ಮಾಡ್ತಾರೆ ಅಂತ ಹೇಳಿ. ಯಾಕಂದರೆ ಓದುಗರಿಂದಲೂ ಆ ಮಟ್ಟದ ಬೇಡಿಕೆ ಇತ್ತಲ್ಲ, ಹೀಗಾಗಿ ಅಪ್ರಕಟಿತ ಅಂತ ಯಾವುದೂ ಇರಲಿಲ್ಲ ಅವರದ್ದು. ಬರೆದು ಮನೆಯಲ್ಲಿ ಇಟ್ಕೊಂಡು ಸ್ಟಾಕ್ ಮಾಡಿ ಹಾಗೇನಿರಲಿಲ್ಲ. ಅವ್ರು ತೀರ್ಕೊಳ್ಳೋ ಹೊತ್ತಿಗೆ ಅವರು ಪ್ರಕಾಶಕರ ಹತ್ರ ನೂರ ಅರವತ್ತು ಕಾದಂಬರಿ ಆಗಿದ್ವು. ಅವ್ರ ಪ್ರಕಾಶಕರ ಹತ್ರ ಇನ್ನೂ ಇಪ್ಪತ್ತು ಕಾದಂಬರಿ ಇದ್ವು.
ಪ್ರಿಂಟ್ಗೆ ತೊಗೊಂಡು ಇಟ್ಕೊಂಡಿದ್ದು. ಅವರು ಮರಣದ ನಂತರ ಇನ್ನು ಇಪ್ಪತ್ತು ಕಾದಂಬರಿಗಳು ಹೊರಗೆ ಬಂದವು.
ಎಸ್ ಸರ್, ನೀವೇನು ಹೇಳ್ತೀರಾ ನಿಮ್ಮ ಅಜ್ಜಿಯವರ ಅಭಿಮಾನಿಗಳಿಗೆ? ಇವತ್ತಿಗೂ ಅವ್ರು ಓದೋರ್ನ, ಅವ್ರ ಬರಹಗಳನ್ನ ಓದೋರಿದ್ದಾರೆ, ಅವ್ರಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ?
ಅದು ಹಾಗೆ ಓದ್ತಿರ್ರಿ, ನಮ್ಮ ಅಜ್ಜಿ ಕಾದಂಬರಿ ಬೆಳೆಸ್ತಿರ್ರಿ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ.
ಮಾ ಈ ಒಂದು ಕೆಲವು ಹೊತ್ತು ನಾನು ನನ್ನ ಕೈನಲ್ಲಾದಷ್ಟು ನಿಮ್ಮ ತಾಯಿಯವರ ಜೀವನ ಅಂದರೆ ಕೋಲಾರದ ದಿನಗಳಿಂದ ಹಿಡಿದು ರಾಯಚೂರಿನ ಜೀವನದವರೆಗೂ ಸ್ವಲ್ಪ ರಿಮೈಂಡ್ ಮಾಡೋದಕ್ಕೆ ಪ್ರಯತ್ನ ಪಟ್ಟೆ.
ಹಾಂ ಹ್ಞೂ ಹಾಂ
ಸೊ ಒಟ್ಟಾರೆಯಾಗಿ ನಿಮಗೆ ಅದನ್ನೆಲ್ಲ ಮತ್ತೆ ರೀಕಲೆಕ್ಟ್ ಮಾಡ್ಕೊಂಡಾಗ ಏನು ಅನ್ನಿಸ್ತು?
ಭಾಳ ಭಾಳ ಸಂತೋಷ ಆಯಿತು. ನಿಮ್ಮ ಚಾನಲ್ ನೆಪದಿಂದ ಮತ್ತೊಮ್ಮೆ ನಾನು ಎಲ್ಲ ನೆನಪುಗಳು, ಹಳೆ ನೆನಪುಗಳೆಲ್ಲ ಮತ್ತೆ ತಾಜಾ ಆದವು. ಭಾಳ ಸಂತೋಷ ಅನ್ನಿಸ್ತು. ನಮ್ಮ ತಾಯಿಯವರು ನನಗೆ ಒಬ್ಬ ಒಳ್ಳೆಯ ಆಪ್ತ ಸ್ನೇಹಿತೆ ಇದ್ದ ಹಾಗೆ ಇದ್ದರು. ಜೀವನದಲ್ಲಿ ಹೇಗೆ ನಡ್ಕೋಬೇಕು, ಕೆಲಸ, ಶ್ರದ್ಧೆ ಅದ್ರ ಬಗ್ಗೆ ಅಲ್ಲದೆ ತಮ್ಮ ಜೀವನದ ಎಷ್ಟೋ ಕೆಲವು ಆಪ್ತ ಘಟನೆಗಳು ಒಬ್ಬ ಗೆಳತಿಗೆ ಹೇಳ್ಕೊಳ್ಳೋ ಹಾಗೆ ಹೇಳ್ಕೊಂಡಿದ್ರು. ನೋವು, ದುಃಖ, ಅವಮಾನ ಇದನ್ನೆಲ್ಲ ಎಲ್ಲರೆದುರಿಗೂ ಹಂಚ್ಕೊಳ್ಳೋಕ್ಕಾಗೋದಿಲ್ಲ. ಅವರು ನನ್ನ ಎದುರಿಗೆ ಶೇರ್ ಮಾಡ್ಕೊತಾ ಇದ್ರು ಅಂದರೆ ನನ್ನನ್ನು ಅವರು ಅಷ್ಟು ಕ್ಲೋಸ್ ಆಗಿ ಒಬ್ಬ ಗೆಳತಿ ಥರನೇ, ಮಗಳು ಮಮತೆ ತೋರಿಸ್ಬೇಕು ಅನ್ನೋಕ್ಕಿಂತ ನಾನು ದೊಡ್ಡೋಳಾದ್ಮೇಲೆ ಒಬ್ಬ ಸ್ನೇಹಿತೆ ರೀತಿಯಲ್ಲೇ ಕಾಣ್ತಾ ಇದ್ರು. ಎಲ್ಲ ವಿಚಾರಗಳು ಶೇರ್ಕೊಂಡು ಶೇರ್ ಮಾಡ್ತಾಯಿದ್ರು, ಅಂತರಂಗದ ವಿಚಾರಗಳನ್ನೆಲ್ಲ. ಒಂದು ರೀತಿಯಲ್ಲಿ ಮತ್ತೆ ನಮ್ಮ ತಾಯಿ ಮಗಳು ಬಾಂಡಿಂಗ್ ಅಷ್ಟು ಗಟ್ಟಿಯಾಗಿದೆ ಅಂತಂದರೆ ಇದೇ ಕಾರಣನೇ. ಹ್ಞೂ ಅದನ್ನೆಲ್ಲ ನೆನ್ಪು ಮಾಡ್ಕೊಳ್ಳೋದಕ್ಕೆ ಮತ್ತೊಮ್ಮೆ ಅವಕಾಶ ಆಯಿತು. ಭಾಳ thanks.
Thank you ಮಾ, thank you ನಿಮ್ಮ ಸಮಯಕ್ಕೆ. ನೀವು ಇಷ್ಟು ಸಹನೆಯಿಂದ ಪ್ರೀತಿಯಿಂದ ನಮಗೆ ಇಷ್ಟೊಂದು ಮಾತಾಡೋದಕ್ಕೆ ತುಂಬ thanks. ಸ್ನೇಹಿತರೆ, ಇದಾಗಿತ್ತು ನಮ್ಮ ರಾಧಮ್ಮನವರ ಹೆಚ್ ಜಿ ರಾಧಾದೇವಿ ಅವರ ಜೀವನದ ಕತೆ. ಬಹುಶಃ ಈ ಕತೆ ನಿಮಗೂ ಕೂಡ ಇನ್ಸ್ಪೈರ್ ಆಗಿರುತ್ತೆ ಅಂತ ಅನ್ಕೋತೀನಿ. ನಿಮ್ಮ ತಾಯಿಯವರ ಕತೆ ಯಾವ ಒಂದು ದಿಟ್ಟ ಮಹಿಳೆಗೆ ಒಂದು ಯಾವುದೋ ಒಂದು ಸಿನಿಮಾ ಕತೆ ಆಗೋದಕ್ಕೂ ಇದು ತುಂಬ ತಾಕತ್ತಿರುವಂಥದ್ದು. ಸೊ ಆದಷ್ಟು ಬೇಗ ಯಾರು ಬರಹಗಾರರು ಅಥವಾ ನಿರ್ದೇಶಕರು ಆ ಯೋಚನೆ ಮಾಡಲಿ ಅಂತ ಹೇಳ್ತಾ, ಸೊ ಈ ಕತೆ ನಿಮ್ಗೆ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ರಾಧಮ್ಮನವರ ಜೀವನದ ಕತೆ ನಿಮ್ಗೆ ಖುಷಿಯಾಗಿದ್ದರೆ ನಮ್ಮ ಶ್ರಮ ಸಾರ್ಥಕ ಅಂತ ತಿಳಿಸ್ತಾ ಇಲ್ಲಿಗೆ ಈ ಸರಣಿನ ಮುಕ್ತಾಯ ಮಾಡ್ತಾ ಇದ್ದೀನಿ. ಮತ್ತೆ ಮುಂದಿನ ಸರಣಿಯಲ್ಲಿ ಒಬ್ಬ ವಿಶೇಷವಾದ ಅತಿಥಿಯೊಂದಿಗೆ ನಿಮ್ಮನ್ನು ಭೇಟಿಯಾಗ್ತೀನಿ. ನಿಮಗೆಲ್ಲ ಗೊತ್ತು, ಈ ಕಾರ್ಯಕ್ರಮ ಮಾಡಬೇಕಾದ್ರೆ ನಿಮ್ಮ Raghuram ಮುಖಕ್ಕೆ ಬಣ್ಣ ಹಚ್ಚಲ್ಲ, ಬಣ್ಣದ ಮಾತಾಡಲ್ಲ. ಆದರೆ ಬಣ್ಣದ ಲೋಕದ ಅಪರೂಪದ ವ್ಯಕ್ತಿಗಳನ್ನ, ಸತ್ಯಗಳನ್ನ, ಸಾಧಕರನ್ನ, ಈ ರೀತಿ ಸಾಧಕರ ಕುಟುಂಬವನ್ನು ಎಲ್ಲೇ ಇರಲಿ ಹೋಗಿ ಹುಡುಕಿ ಹೆಕ್ಕಿ ಅವರ ಜೀವನದ ಕಥೆಯನ್ನು ನಿಮ್ಮ ಮುಂದೆ ದಾಖಲಿಸೋದು ಮರೆಯಲ್ಲ ಅಂತ ಹೇಳ್ತಾ ಸರಣಿಯಲ್ಲಿ ಮುಕ್ತಾಯ ಮಾಡ್ತಾ ಇದ್ದೀನಿ. ನಮಸ್ಕಾರ.